ಧ್ರುವ ತುಂಬಾ ಹಾರ್ಡ್ ವರ್ಕರು, ಅದು ಇನ್ನೊಂದು ಮಾತಿಲ್ಲ. ಯಾಕಂದರೆ ಒಂದು ಸಿನಿಮಾ ಅವರು ಅಂದ್ಕೊಂಡಂಗೆ ರೀತಿಲಿ ಅವ್ರು ಬರಗಂಟ ಬಿಡೋದಿಲ್ಲ. ಏನಂತ ದೃಢ ನಿರ್ಧಾರ ಇರ್ಬೋದು ಅಥವಾ ಒಂದು ಫೋಕಸ್ ಇರ್ಬೋದು, ಆಮೇಲೆ ಒಂದು ಕಾನ್ಸಂಟ್ರೇಷನ್ನು, ನನ್ನ ಜೀವನದಲ್ಲಿ ಇದೇ ಮಾಡಬೇಕು ಅಂತ ಒಂದು ಅಚೀವ್ಮೆಂಟ್ ಏನಿದೆ ಅದೇ ಅವ್ರಿಗೆ ಇವತ್ತಿನ ಸೈಲಿ ಗಂಟೆ ಕರ್ಕೊಂಬಂದಿರೋಂಥದ್ದು. ಇವತ್ತೊಂದು ದಿವಸ ಏನು ನೀವು ಮಾರ್ಟಿನ್ ಅನ್ನೋದೇನೋ ಒಂದು ಮಾತಾಡ್ತಿರೋ, ಇದ್ರ ಹಿಂದೆ ಮೂರು ವ್ಯಕ್ತಿ ಇದ್ದಾರೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ನಮ್ಮ ನಿರ್ಮಾಪಕರು, ಎರಡು ಅದಕ್ಕೆ ಸಾಥ್ ಕೊಟ್ಟಂಥ ನಮ್ಮ ಹೀರೋ ಇರ್ಬೋದು, ಮೂರನೇದು ಅರ್ಜುನ್. ಯಾವ ಇಂಡಸ್ಟ್ರಿಗೂ ನಾವು ಕಮ್ಮಿ ಇಲ್ಲ ಅನ್ನೋ ರೀತಿಲೇ ಒಂದು ದೊಡ್ಡ ಮಟ್ಟದಲ್ಲೇ ಒಂದು ಆ್ಯಕ್ಷನ್ಗೆ ಸ್ಪೆಂಡ್ ಮಾಡಿರೋಂಥ ಒಂದು ತುಂಬ ಒಂದು ಹೈ ಬಜೆಟ್ ಚಿತ್ರ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ಎಲ್ಲ ಸಪೋರ್ಟ್ ಕೊಟ್ಟು ಅದ್ರ ತಕ್ಕನಾಗೆ ನಾವು ವರ್ಕ್ ಮಾಡ್ಬೇಕಾದ್ರೆ ಹೀರೋ ಎಲ್ಲೂ ಡೂಪ್ಗಳನ್ನ ಜಾಸ್ತಿ ಬಳಸ್ದಿರ ಒರಿಜಿನಲ್ ಅವ್ರನ್ನೇ ಇಟ್ಕೊಂಡು ಕೆಲಸ ಮಾಡಿರೋದು. ಯಾಕಂದರೆ ಡೂಪ್ ಬಳಸೋವಂಥ ಒಂದು ಇದೇ ಬರಲ್ಲ ನಮಗೆ. ಯಾಕಂದರೆ ಅವರಿರೋ ಫಿಸಿಕ್ಕು, ಅವರಿರೋ ಬಾಡಿಗೆ ಆ ಥರದ ಫಿಸಿಕ್ ನಾವು ಎಲ್ಲಿಂದ ತರೋಣ? ಡೂಪ್ಲಿಕೇಟ್ಗೆ ಎಲ್ಲೂ ಸಿಗೋದು ಇಲ್ಲ ನಮ್ಗೆ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಒಂದು ನೈಟ್ ಚೇಸ್ ಮಸ್ಟ್ಯಾಂಕ್ ಅನ್ನೋ ಒಂದು ಕಾರ್ನ ಕೊಟ್ಬಿಟ್ಟು ಚೇಸ್ ಮಾಡು ಅಂತಂದರೆ ಒಬ್ಬ ಹೊಸ ಫೈಟ್ ಮಾಸ್ಟ್ರಿಗೆ ಅಥವಾ ಒಬ್ಬ ಫೈಟ್ ಮಾಸ್ಟ್ರಿಗೆ ಹೆಂಗಿರುತ್ತೆ ಅನ್ನೋದು ನೀವೇ ಥಿಂಕ್ ಮಾಡಿ. ಮಸ್ಟ್ಯಾಂಕ್ ನಮಗೆಲ್ಲ ನಾರ್ಮಲಾಗಿ ಗಾಡಿ ಕೊಟ್ಟರೆ ಯಾವ್ದು ಕೊಡ್ತಾರೆ? ಅಂಬಾಸಿಡರ್ ಕಾರ್ ಕೊಡ್ತಾರೆ, ಇಲ್ಲಾಂದರೆ ಜೀಪ್ ಕೊಡ್ತಾರೆ, ಇಲ್ಲ ಎಸ್ಟೀಮ್ ಕಾರ್ ಕೊಡ್ತಾರೆ. ಈ ಥರದ್ದು ಒಂದು ಇದು ನಡೀತಾರ ಒಂದು ಟ್ರೆಂಡಲ್ಲಿ ಒಂದೇ ಸರಿ ನಮಗೆ ಮಸ್ಟ್ಯಾಂಕ್ ಅನ್ನೋ ಒಂದು ಕಾರ್ ಕೊಟ್ಟು ಒಂದು 6 ಟ್ರಕ್, ಆ ಟ್ರಕ್ನಿಟ್ಕೊಂಡು ನಾವು ಬಾಂಬೆ ಸಿಟಿ ಒಳಗಡೆ ಒಂದು ಚೇಸ್ ಮಾಡೋಂಥ ಒಂದು ಆಪರ್ಚುನಿಟಿ ಸಿಕ್ಕಿದ್ರೆ ಯಾವ ರೀತಿ ನಾವು ಕೆಲಸ ತೋರಿಸ್ಬೇಕು ಅನ್ನೋದು ಒಂದು ಇರುತ್ತಲ್ಲ, ಅದಕ್ಕೋಸ್ಕರ ನಾನು ಹೇಳ್ತೀನಿ ನನ್ನ ಲೈಫ್ ಕೆರಿಯರಲ್ಲೇ ಒಂದು best cinema, one of the best cinema ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ಮಾರ್ಟಿನ್. ಅಂದರೆ ನನ್ನ ಕನಸು ಏನಿತ್ತು ಒಂದಷ್ಟು ಇದರಲ್ಲಿ ಹಾಕಿ ಕೆಲಸ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ನೋಡಿದ್ರೆ ನಾಳೆ ದಿವಸ ರಿಸಲ್ಟ್ ಏನು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ಆ್ಯಕ್ಷನ್ ಪ್ರೇಕ್ಷಕರಿಗೆ, ಎಂಟೈರ್ ಧ್ರುವ ಸರ್ಜಾ ಅವರ ಅಭಿಮಾನಿ ಎಲ್ರಿಗೂ ಅಷ್ಟೇ ಅಲ್ಲದೆ kannada ಸಿನಿಮಾ ನೋಡೋವಂಥ ಪ್ರತಿಯೊಬ್ಬರಿಗೂ ಮತ್ತು ಪ್ಲಸ್ ಎಲ್ಲ ಆಡಿಯನ್ಸ್ ಇದಾರಲ್ಲ ಅವರೆಲ್ರಿಗೂ ಒಂದು ರಸದೌತಣ. ಇವಾಗ ನೀವೇ ನೋಡ್ತೀರಿ ದಸರಾಗೆ, ಇವಾಗ ದಸರಾಗೆ ನೀವೆಲ್ಲ ಏನಂತ ಅಂತೀರಿ, ವಿಜಯದಶಮಿ ಅಂತ ಹೇಳ್ತೀರಿ. ವಿಜಯದಶಮಿ ನೀವು ಯಾವ ರೀತಿ ಒಂದು ಸಂಭ್ರಮ ಆಚರಣೆ ಮಾಡ್ತೀರೋ ಅದಕ್ಕಿಂತ ಡಬಲ್ ಆಗಿರುತ್ತೆ ಇದರಲ್ಲಿ ಹೇಳಬೇಕು ಅಂತಂದರೆ. ವೆಹಿಕಲ್ಗಳು ಜಂಪಿಂಗಿಂದ ಇರ್ಬೋದು, ಅಥವಾ ಬ್ಲಾಸ್ಟ್ಗಳಿರ್ಬೋದು, ಅಥವಾ ಆ್ಯಕ್ಷನ್ ಇರ್ಬೋದು. ಏನು ವಿಜಯದಶಮಿ ಅನ್ನೋ ಒಂದು ತಾಯಿದು ಒಂದು ಏನು ಒಂದು ಹಬ್ಬ ಇದೆ, ಆ ಹಬ್ಬಕ್ಕೊಂದು ಸರಿಯಾದಂಥ ಒಂದು ಸಿನಿಮಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನಿದು. ಎಲ್ಲ ವೀಕ್ಷಕರಲ್ಲಿ ಕೇಳೋದು ಒಂದೇ, ಅಕ್ಟೋಬರ್ 11ನೇ ತಾರೀಕು ಸಿನಿಮಾ ಮಾರ್ಟಿನ್ ಸಿನಿಮಾ ರಾಜ್ಯದಾದ್ಯಂತ, ಭಾರತದಾದ್ಯಂತ, ವಿಶ್ವದಾದ್ಯಂತ ರಿಲೀಸ್ ಆಗ್ತಾ ಇದೆ. ನೀವೆಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ನೀವೆಲ್ಲರೂ ಥಿಯೇಟ್ರಿಗೆ ಬಂದು ಅಕ್ಟೋಬರ್ 11ನೇ ತಾರೀಕು ಈ ಸಿನಿಮಾ ನೋಡಿ ಗೆಲ್ಲಿಸ್ಬೇಕು ಅಂತ ಮನಸಾರ ಕೇಳ್ಕೊತೀನಿ. Thank you so much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.